Hi, welcome to Mamatha Kannada cooking channel. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಏನೇ ವೀಡಿಯೋ ಮಾಡಿದ್ರೂ ನಿಮಗೆ ಮೊದಲು ಬರುತ್ತೆ. ಇವತ್ತಿನ ರೆಸಿಪಿ ಬಂದು ಕಜ್ಜಾಯನ ಯಾವ ರೀತಿ ಮಾಡೋದು ಅಂತ. ಇದನ್ನು ಮೇಯ್ನಾಗಿ ಪಿತೃಪಕ್ಷದಲ್ಲಿ ಅಥವಾ ಯಾರಾದ್ರು ಡೆತ್ ಆಗಿರೋ ಅದನ್ನು ಹನ್ನೊಂದನೇ ದಿನಕ್ಕೆ ಕಾರ್ಯ ಮಾಡ್ತಾರಲ್ಲ, ಆ ಎಡೆ ಇಕ್ಕಕ್ಕೆ ಅಂತ ಮಾಡ್ತಾರೆ. ಬಿಡದಿಂದಲೂ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ ಯಾವ ಥರ ಬಂದಿದೆ ಕಜ್ಜಾಯ. ಆರಾಮಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿರುತ್ತೆ. ನಾನು ಒಂದು ಸೇರು ಅಕ್ಕಿನ ಮೂರು ದಿನ ನೆನೆ ಹಾಕ್ಕೊಂಡಿದ್ದೀನಿ. ನಾನು ಡಿಪೋ ಅಕ್ಕಿನ ತೊಗೊಂಡಿದ್ದೀನಿ, ಅಂದರೆ ದಪ್ಪ ಅಕ್ಕಿ ಬರುತ್ತಲ್ಲ ಅದು. ಇದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಣ್ಣ ಅಕ್ಕಿಲಿ ಮಾಡಿಕ್ಕೆ ಹೋಗಬೇಡಿ, ದಪ್ಪ ಅಕ್ಕಿಲೇ ಮಾಡಿ. ನೋಡಿ, ಈ ಥರ ಕಾಟನ್ ಬಟ್ಟೆಲಿ ಮೂರು ದಿನ ಆದಮೇಲೆ ಈ ಥರ ಒಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಆದಮೇಲೆ, ಚೂರು ಸ್ವಲ್ಪ ಡ್ರೈ ಆಗಬೇಕಷ್ಟೆ, ಈ ಥರ ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಸಾಫ್ಟಾಗಿ, ಅಂದರೆ ಜಾಸ್ತಿ ಸಾಫ್ಟ್ ಮಾಡಬೇಡಿ, ಈ ಥರ ರು ನುಣ್ಣಗೆ ಮಾಡ್ಕೊಳ್ಳಿ. ನೋಡಿ, ಏಲಕ್ಕಿ ಪುಡಿನ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಅಚ್ಚು ಬೆಲ್ಲದಲ್ಲಿ ನಾನು ಕಜ್ಜಾಯಕ್ಕೆ ನಾಲ್ಕು ತೊಗೊಂಡಿದ್ದೀನಿ, ಅಂದರೆ ಪಾವಿಗೆ ಒಂದು ಅಚ್ಚು ಲೆಕ್ಕ ಅಂತ ತೊಗೊಂಡಿದ್ದೀನಿ. ಒಂದು ಕೆ ಜಿ ಇದೆ, ಇದರಲ್ಲಿ ನಾಲ್ಕು ಬೆಲ್ಲ ತೊಗೊಂಡಿದ್ದೀನಿ ಅಚ್ಚು. ನೀವು ಬೇಕಾದ್ರೆ ಒಂದು ಕೆ ಜಿ ಉಂಡೆ ಬೆಲ್ಲ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಪಾಕಕ್ಕೆ ಇಟ್ಕೊಂಡು ಆ ಬೆಲ್ಲ ಕರ್ಗೋಕ್ಕೆ ಈ ಥರ ಒಂದು ಮುದ್ದೆ ಕೋಲಲ್ಲಿ ಈ ಥರ ಹಿಂಗೆ ಹಿಂಗೆ ಪ್ರೆಶ್ ಮಾಡಬೇಕು. ಉಂಡೆ ಎಲ್ಲ ನೀಟಾಗಿ ಕರಗಲಿ, ಕೆಚ್ಚಿ ಹಾಕ್ಕೊಳ್ಳಿ ನೀವು. ಪಾಕ ಯಾವ ರೀತಿ ರೆಡಿಯಾಗುತ್ತೆ ಅಂತ ನೀವೇನಾದ್ರು ಟೇಸ್ಟ್ ಮಾಡಬೇಕು ಅಂದರೆ ಈ ಥರ ಮುದ್ದೆ ಕೋಲಿಂದ ತಣ್ಣೀರು ಹಾಕ್ಕೊಳ್ಳಿ ಒಂದು ತಟ್ಟೆಗೆ, ಈ ಥರ ಹಾಕ್ಕೊಳ್ಳಿ. ಅದು ತಟ್ಟೆಗೆ ಕಚ್ಚಬಾರ್ದು, ಕೈಗೆ ಆರಾಮಾಗಿ ಬರ್ಬೋದು. ನಮ್ಮ ಪಾಕ ರೆಡಿಯಾಗಿದೆ. ಇದಕ್ಕೆ ಎಳ್ಳು ಹಾಕ್ಕೋಬೇಕು. ಎಳ್ಳು ಹಾಕ್ಕೊಂಡ್ಮೇಲೆ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಅಕ್ಕಿ ಹಸಿಟ್ಟನ್ನು ನಾವು ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಈ ಥರ ರುಬ್ಬಿರೋಂಥ ಅಕ್ಕಿ ಹಸಿಟ್ಟನ್ನು ನೀಟಾಗಿ ಹಾಕೋಬೇಕು. ಈ ಥರ ಹಾಕ್ತಾ ಇದ್ದಂಗೆನೆ ಗಂಟಾಗಿಬಿಡುತ್ತೆ ಇದು. ಹಿಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಹಾಕೋಬೇಕು. ಇದೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಹೊಂದ್ಸ್ಕೋಬೇಕು. ಮುದ್ದೆ ಹೊಂದಿಸ್ತೀವಲ್ಲ ಆ ಥರ ಪಾಕ ರೆಡಿಯಾಗುತ್ತೆ. ಆಗ ನಾವು ಒಲೇಲಿ ಮಾಡ್ತಿರೋದು, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಈ ಥರ ರೌಂಡ್ ಶೇಪಲ್ಲಿ ಒತ್ಕೋಬೇಕು. ನೀರು ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೋಬೇಡಿ, ಬೇಗ ಆಗುತ್ತೆ. ನೀರು ಹಾಕ್ಕೊಂಡು ನೀಟಾಗಿ ಬರುತ್ತೆ. ನೋಡಿ, ಈ ಥರ ಒಂದೊಂದು ಮಡ್ಚ್ಕೊಬಿಡುತ್ತೆ, ತಲೆ ಕೆಡಿಸ್ಕೋಬೇಡಿ ನೀವು. ನಾನು ಎರಡು ಜಾಲರಿಯನ್ನು ಇಟ್ಕೊಂಡಿದ್ದೀನಿ, ಅದಕ್ಕೆ ಮಡ್ಚ್ಕೊಳ್ಳುತ್ತೆ ಅಂತಲೇ. ನೋಡಿ, ಈ ಥರ ಎರಡು ಜಾಲರಿಯನ್ನು ಯೂಸ್ ಮಾಡಿದ್ದೀನಿ. ಎಣ್ಣೆನೂ ನೀಟಾಗಿ ಸೋರುತ್ತೆ. ಇದನ್ನು ನೀವು ಸೊಪ್ಪು ಸೋರಿಸೋ ಜಾಲರಿಲಾರ ಹಾಕ್ಕೋಬೋದು, ಅಥವಾ ಈ ಥರ ಮಂಕ್ರಿ ಇದ್ದರೆ ಚಿಕ್ಕದು ಹಾಕ್ಕೋಬೋದು. ನೋಡಿ, ಟೇಸ್ಟಿಯಾಗಿರುತ್ತೆ ಇದು. ನನ್ನ ವೀಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.